ಗೆಳೆಯರೆ, ಇವತ್ತು ಸ್ನೇಹ ತ್ಯಾಗವನ್ನ ನಾವು ಮರ್ತೋಗಿದ್ದೀವಿ. ಸಹನೆ ಕರುಣೆ ಅನ್ನೋದನ್ನ ನಮ್ಮಲ್ಲಿ ಇಲ್ವೇ ಇಲ್ಲ. ಪರರ ಮೇಲಿನ ದ್ವೇಷ ಅಸೂಹೆ ನಮ್ಮಲ್ಲಿರುವ ಮನಸ್ಸಿನ ಭಾವನೆಗಳನ್ನ ಅಲ್ಲೋಲ ಕಲ್ಲೋಲ ಮಾಡ್ತಿದ್ರೂ ನಮಗೆ ಅದರ ಅರಿವೇ ಇಲ್ಲ. ಸ್ನೇಹ ತ್ಯಾಗ ಅಂದ್ರೆ ಏನು ಅನ್ನೋದನ್ನ ಒಂದು ಚಿಕ್ಕ ಕಥೆಯಲ್ಲಿ ನಿಮ್ಮ ಮುಂದೆ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೆ, ಲೋಕ ಕಲ್ಯಾಣಕ್ಕಾಗಿ ಭಗವಾನ್ ವಿಷ್ಣು ದ್ವಾಪರಯುಗದಲ್ಲಿ ಅವತಾರವೆತ್ತಿದ ಶ್ರೀಕೃಷ್ಣ ಹಾಗೂ ಅವನ ಗೆಳೆಯ ಸುಧಾಮನ ನಡುವೆ ನಡೆದ ಒಂದು ಪ್ರಸಂಗ. ಕೃಷ್ಣ ಮತ್ತು ಸುಧಾಮ ಒಂದು ದಿನ ವನ ಸಂಚಾರಕ್ಕೆ ಹೋಗಿ ದಾರಿ ತಪ್ಪಿಸ್ಕೊಳ್ತಾರೆ. ಹಸಿವು ಬಾಯಾರಿಕೆಯಿಂದ ಒಂದು ಮರದ ಕೆಳಗೆ ಬಂದು ನಿಂತ್ಕೋತಾರೆ. ಆ ಹಣ್ಣಿನ ಮರದಲ್ಲಿ ಒಂದು ಹಣ್ಣುಗಳು ನೇತಾಡ್ತಿದ್ವು. ಕೃಷ್ಣ ಗಿಡ ಹತ್ತಿ ಕೈಯಿಂದ ಹಣ್ಣುಗಳನ್ನು ಹರಿತಾನೆ. ಕೃಷ್ಣನ ಆ ಹಣ್ಣನ್ನ ಆರು ತುಂಡುಗಳನ್ನಾಗಿ ಮಾಡ್ತಾನೆ. ಅಭ್ಯಾಸದ ಪ್ರಕಾರ ಮೊದಲ ತುಂಡವನ್ನ ಸುಧಾಮನಿಗೆ ಕೊಡ್ತಾನೆ. ಸುಧಾಮ ಹಣ್ಣನ್ನ ತಿಂತಾನೆ. ಅಷ್ಟೇ ಅಲ್ಲ, ತುಂಬಾ ಸ್ವಾದಿಷ್ಟಕರವಾಗಿದೆ, ಇಂತಹ ಹಣ್ಣನ್ನ ನಾನು ಎಲ್ಲೂ ತಿಂದೇ ಇಲ್ಲ ಅಂತಾನೂ ಹೇಳ್ತಾನೆ. ದಯವಿಟ್ಟು ಇನ್ನೊಂದು ಹಣ್ಣಿನ ತುಣುಕನ್ನ ನೀಡುವಂತ ಕೃಷ್ಣನಿಗೆ ಕೇಳ್ತಾನೆ ಸುಧಾಮ. ಎರಡನೇ ತುಣುಕನ್ನ ಕೂಡ ಸುಧಾಮನಿಗೆ ಸಿಕ್ಕಿತು. ಹೀಗೆ ಸುಧಾಮ ಕೃಷ್ಣನನ್ನ ಕೇಳುತ್ತಾ ಹೋದ, ಕೃಷ್ಣ ಕೊಡುತ್ತಾ ಹೋದ. ಅದೇ ರೀತಿ ಸುಧಾಮ ಐದು ತುಣುಕುಗಳನ್ನ ಕೇಳುವ ಮೂಲಕ ಅಷ್ಟು ಹಣ್ಣನ್ನ ತಿಂದುಬಿಡ್ತಾನೆ. ಕೊನೆಗೆ ಸುಧಾಮ ಇನ್ನೇನು ಕೊನೆಯ ತುಣುಕನ್ನ ಕೇಳಬೇಕು, ಕೃಷ್ಣ ಇದು ಮಿತಿ ಮೀರಿದ ಸುಧಾಮ ಅಂತ ಹೇಳ್ತಾನೆ. ಕೃಷ್ಣ, ನಿನ್ನ ಹಾಗೆ ನಾನೂ ಕೂಡ ಹಸಿದಿದ್ದೇನೆ, ನಾನು ನಿನ್ನನ್ನ ಪ್ರೀತಿಸುತ್ತೇನೆ, ಆದರೆ ನೀನು ನನ್ನನ್ನ ಪ್ರೀತಿಸುವುದಿಲ್ಲ ಎಂದು ಕೋಪದಿಂದ ಹಣ್ಣಿನ ತುಂಡನ್ನ ಬಾಯಿಗೆ ಹಾಕೊಳ್ತಾನೆ. ತಕ್ಷಣ ಬಾಯಿಗೆ ಹಾಕೊಂಡಿದ್ದ ಹಣ್ಣನ್ನ ಕೃಷ್ಣ ಉಗುಳಿ ಬಿಡ್ತಾನೆ. ಕಾರಣ, ಹಣ್ಣು ಅತಿಯಾದ ಕಹಿಯಾಗಿರುತ್ತೆ. ನಿನಗೇನು ಹುಚ್ಚು ಹಿಡಿದಿದ್ಯಾ, ಇಂತಹ ಕಹಿ ಹಣ್ಣುಗಳನ್ನ ಹೇಗ್ ತಿಂದ್ಯಾ ಅಂತ ಕೃಷ್ಣ ಸುಧಾಮನಿಗೆ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಸುಧಾಮನ ಉತ್ತರ, ಕೃಷ್ಣ, ನಿನ್ನ ಅಮೃತ ಹಸ್ತದಿಂದ ಸಾವಿರಾರು ಸಹ ತುಂಬಾ ಸಿಹಿ ಹಣ್ಣುಗಳನ್ನ ನಾನು ತಿಂದಿದ್ದೇನೆ. ಈಗ ಒಂದು ಸಲ ಕಹಿ ಹಣ್ಣನ್ನ ನೀಡಿದಾಕ್ಷಣ ನಾನು ನಿನ್ನನ್ನ ದೂರುವುದು ಯಾವ ನ್ಯಾಯ? ಅದಕ್ಕೆ ನಿನಗೆ ಕಹಿ ಅನುಭವ ಆಗಬಾರದೆಂದು ಎಲ್ಲ ತುಣುಕುಗಳನ್ನ ನಾನೇ ತಿನ್ನಲು ಬಯಸಿದೆ ಅಂತ ಹೇಳ್ತಾನೆ. ಎಂಥ ಸ್ನೇಹ ಅಲ್ವಾ ಗೆಳೆಯರೆ! ರುಚಿಯನ್ನ ಅವನಿಗಿಟ್ಟು ಕಹಿಯನ್ನ ತಾನು ತಿನ್ಬೇಕು ಅನ್ನೋ ಮನೋಭಾವನೆ ಆ ಸ್ನೇಹವನ್ನ ಎತ್ತಿ ತೋರಿಸುತ್ತೆ. ಗೆಳೆಯರೆ, ಎಲ್ಲಿ ಸ್ನೇಹವಿದೆ ಅಲ್ಲಿ ಯಾವುದೇ ಸಂದೇಹವಿಲ್ಲ. ಬಂದು ಅಂತಹ ಸಂಬಂಧವನ್ನ ಗಟ್ಟಿಗೊಳಿಸುತ್ತೆ. ಜೀವನದ ಯಾವುದೇ ಹಂತದಲ್ಲಿ ಮಿತ್ರನಿಂದ ಕಹಿ ಅನುಭವ ಆದರೆ ಆ ಕ್ಷಣವನ್ನ ಮರೆತು ಮುಂದೆ ಸಾಗಬೇಕು. ಒಳ್ಳೆಯ ದಿನಗಳಲ್ಲಿ ದುರಹಂಕಾರ ಮಾಡದೆ ಮತ್ತೆ ಕೆಟ್ಟ ಸಮಯಗಳಲ್ಲಿ ತಾಳ್ಮೆಯಿಂದ ಇರಬೇಕು. ಇದೇ ಜೀವನದ ಪಾಠ.
ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.